ನಮಸ್ಕಾರ ಗೆಳೆಯರೆ, 23 ಮಾರ್ಚ್ 1931ರಲ್ಲಿ ಇಡೀ ದೇಶವೇ ಶೋಕಯುಕ್ತವಾಗಿತ್ತು. ಒಬ್ಬ ವೀರ ಯೋಧ ತನ್ನ ದೇಶಕ್ಕಾಗಿ ತನ್ನ ಪ್ರಾಣವನ್ನು ನೀಡಿದ. ಬ್ರಿಟಿಷರು ನೇಣು ಹಾಕುವ ಸಂದರ್ಭದಲ್ಲಿ ಮಂದಹಾಸದಿಂದ ತನ್ನ ಮರಣವನ್ನು ಸ್ವೀಕರಿಸಿದ ಭಗತ್ ಸಿಂಗ್ನ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. 27 ಸೆಪ್ಟೆಂಬರ್ 1907ರಲ್ಲಿ ಒಂದು ಸಿಖ್ ಪರಿವಾರದಲ್ಲಿ ಭಗತ್ ಸಿಂಗನು ಜನಿಸುತ್ತಾನೆ. ಈತನ ತಂದೆ ಕಿಶನ್ ಸಿಂಗ್ ಮತ್ತು ತಾಯಿ ವಿದ್ಯಾವತಿ ಕೌರ. ಭಗತ್ ಸಿಂಗ್ಗೆ ಮನೆಯೇ ಮೊದಲ ಪಾಠಶಾಲೆಯಾಗಿತ್ತು ಮತ್ತು ತಾಯಿಯೇ ಮೊದಲ ಗುರುಗಳಾಗಿದ್ದರು. ಒಂದು ದಿನ ತನ್ನ ತಂದೆ ಮಾವಿನ ಸಸಿಗಳನ್ನು ನೆಡುತ್ತಿರುತ್ತಾನೆ. ಅದನ್ನು ನೋಡಿದ Bhagat Singh ಏಕೆ ಈ ಸಸಿಗಳನ್ನು ನೆಡುತ್ತಿದ್ದೀರಿ ಎಂದು ತಂದೆಗೆ ಪ್ರಶ್ನಿಸುತ್ತಾನೆ. ಆಗ ಅವನ ತಂದೆ ಹೇಳುತ್ತಾರೆ, ಈ ಸಸಿಗಳು ಮುಂದೆ ಮರವಾಗಿ ಬೆಳೆದು ನಮಗೆ ಹಣ್ಣುಗಳನ್ನು ನೀಡುತ್ತವೆ ಎಂದು. ಆಗ Bhagat Singh ಮನೆಯಲ್ಲಿ ಇದ್ದ ಒಂದು ಬಂದೂಕನ್ನು ಭೂಮಿಯಲ್ಲಿ ಹೂಳುತ್ತಾನೆ. ಇದನ್ನು ನೋಡಿದ ಆತನ ತಂದೆ ಏಕೆ ಈ ರೀತಿ ಮಾಡುತ್ತಿದ್ದೀಯಾ ಎಂದು ಆತನನ್ನು ಪ್ರಶ್ನಿಸುತ್ತಾನೆ. ಈ ಬಂದೂಕಿನಿಂದ ನಮಗೆ ಸಾಕಷ್ಟು ಬಂದೂಕುಗಳು ದೊರೆಯುತ್ತವೆ ಮತ್ತು ಅವುಗಳಿಂದ ನಾವು ಬ್ರಿಟಿಷರನ್ನು ಓಡಿಸಬಹುದು ಎಂದು ತಂದೆಗೆ ತಿಳಿಸುತ್ತಾನೆ. ಆಗಲೇ ಅವನ ತಂದೆಗೆ ತಿಳಿಯುತ್ತದೆ ಈತ ಮುಂದೆ ಸ್ವಾತಂತ್ರ್ಯ ಹೋರಾಟಗಾರನಾಗುತ್ತಾನೆ ಎಂದು. ಭಗತ್ ಸಿಂಗ್ನನ್ನು ಬ್ರಿಟಿಷ್ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಲು ನಿರ್ಧರಿಸಿದಾಗ ಅವನು ಅದನ್ನು ನಿರಾಕರಿಸುತ್ತಾನೆ ಮತ್ತು ದಯಾನಂದ್ ಆಂಗ್ಲೋ ವೇದಿಕ್ ಸ್ಕೂಲ್ಗೆ ಸೇರಿಕೊಳ್ಳುತ್ತಾನೆ. ಭಗತ್ ಸಿಂಗ್ಗೆ ಬಾಲ್ಯದಲ್ಲಿಯೇ ಪುಸ್ತಕಗಳನ್ನು ಓದುವ ಆಸಕ್ತಿ ಇತ್ತು. ಆದ್ದರಿಂದ ಈತ ಅನೇಕ ಪುಸ್ತಕಗಳನ್ನು ಓದುತ್ತಾನೆ. 13 ಏಪ್ರಿಲ್ 1919ರಂದು ಅಮೃತ್ಸರದ ಸಮೀಪದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಜರುಗಿರುತ್ತದೆ. ಇದನ್ನು ನೋಡಲು Bhagat Singh ಅಲ್ಲಿ ಹೋಗಿರುತ್ತಾನೆ. ಅಲ್ಲಿ ಆದ ಸಾವು ನೋವುಗಳನ್ನು ನೋಡಿ ಕೊರಗುತ್ತಾನೆ. ಅಲ್ಲಿನ ರಕ್ತಯುಕ್ತವಾದ ಮಣ್ಣನ್ನು ಒಂದು ಡಬ್ಬಿಯಲ್ಲಿ ತುಂಬಿ ಅದನ್ನು ತನ್ನ ಬಳಿ ಇಟ್ಟುಕೊಳ್ಳುತ್ತಾನೆ. ಮುಂದೆ ಮಹಾತ್ಮ ಗಾಂಧೀಜಿಯವರು ದೇಶದಲ್ಲಿ ಅಸಹಕಾರ ಚಳವಳಿಯನ್ನು ಕೈಗೊಂಡಿರುತ್ತಾರೆ. ಈ ಚಳವಳಿಯಲ್ಲಿ Bhagat Singh ಕೂಡ ಭಾಗವಹಿಸುತ್ತಾನೆ. ಇದೇ ಸಂದರ್ಭದಲ್ಲಿ ಚೌರಿ ಚೌರಾ ಘಟನೆ ಕೂಡ ಸಂಭವಿಸುತ್ತದೆ. ಇದರಿಂದಾಗಿ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ ಮತ್ತು ಅಸಹಕಾರ ಚಳವಳಿಯನ್ನು ರದ್ದು ಮಾಡುತ್ತಾರೆ. ಇದರಿಂದಾಗಿ Bhagat Singh ನಿರಾಶ್ರಿತನಾಗುತ್ತಾನೆ. ಇಲ್ಲಿಂದ ಭಗತ್ ಸಿಂಗ್ನ ಜೀವನದ ದಿಕ್ಕೇ ಬದಲಾಗುತ್ತದೆ. ಈತನು ತನ್ನ ವಿದ್ಯಾಭ್ಯಾಸವನ್ನು ಬಿಟ್ಟು ಸ್ವಾತಂತ್ರ್ಯದ ಚಳುವಳಿಗಳಲ್ಲಿ ಭಾಗವಹಿಸಲು ನಿರ್ಧರಿಸುತ್ತಾನೆ. ಇದೇ ಸಂದರ್ಭದಲ್ಲಿ ಭಗತ್ ಸಿಂಗ್ನ ಮನೆಯವರು ಆತನ ಮದುವೆಯ ವಿಚಾರ ಪ್ರಸ್ತಾಪಿಸುತ್ತಾರೆ. ಆಗ Bhagat Singh ಹೇಳುತ್ತಾನೆ, ನಾನು ಮದುವೆಯನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿಕೊಂಡರೆ ಮರಣವೇ ನನ್ನ ಮಡದಿಯಾಗುತ್ತದೆ ಎಂದು ಮನೆಯವರಿಗೆ ತಿಳಿಸುತ್ತಾನೆ. ಮುಂದೆ 1926ರಲ್ಲಿ ಲಾಹೋರ್ದಲ್ಲಿ ಕೀರ್ತಿ ಕಿಸಾನ್ ಪಾರ್ಟಿಯನ್ನ ಸೇರಿಕೊಳ್ಳುತ್ತಾನೆ ಮತ್ತು ಕೀರ್ತಿ ಮ್ಯಾಗಝಿನ್ನಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಅನೇಕ ವ್ಯಾಖ್ಯೆಗಳನ್ನು ಬರೆಯುತ್ತಾನೆ. ನಂತರ ನೌಜವಾನ್ ಭಾರತ್ ಸಭಾವನ್ನು ಭಗತ್ ಸಿಂಗನು 1926ರಲ್ಲಿ ಸ್ಥಾಪಿಸುತ್ತಾನೆ.
ಇದರ ಮೂಲಕ ಅನೇಕ ರೀತಿಯ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಮಾಡುತ್ತಾನೆ. ಇದರಿಂದ ಕೋಪಿತಗೊಂಡ ಬ್ರಿಟಿಷರು 1927ರಲ್ಲಿ ಭಗತ್ ಸಿಂಗ್ನನ್ನು ಬಂಧಿಸುತ್ತಾರೆ. ಈ ಸಂದರ್ಭದಲ್ಲಿ ಆತನ ತಂದೆಯವರು ಕೋರ್ಟಿಗೆ ದಂಡ ಕಟ್ಟಿ ಭಗತ್ ಸಿಂಗ್ನನ್ನ ಮತ್ತೆ ಮರಳಿ ಬಿಡಿಸಿಕೊಂಡು ಬರುತ್ತಾರೆ. ಮುಂದೆ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ನ ಮುಖ್ಯಸ್ಥನಾದ Chandrashekhar Azad ಅವರನ್ನ ಭಗತ್ ಸಿಂಗನು ಭೇಟಿ ಮಾಡುತ್ತಾನೆ. ಇವರಿಬ್ಬರು ಸೇರಿಕೊಂಡು 1928 ಸೆಪ್ಟೆಂಬರ್ನಲ್ಲಿ ನೌಜವಾನ್ ಭಾರತ್ ಮತ್ತು ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಅನ್ನ ಒಂದುಗೂಡಿಸುತ್ತಾರೆ ಮತ್ತು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಅನ್ನ ಸೃಷ್ಟಿಸುತ್ತಾರೆ. ಇದರ ಮೂಲಕ ಅನೇಕ ರೀತಿಯ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಇವರು ಭಾಗವಹಿಸುತ್ತಾರೆ. ಮುಂದೆ ಬ್ರಿಟಿಷರು ಸೈಮನ್ ಆಯೋಗವನ್ನು ಜಾರಿಗೆ ತರುತ್ತಾರೆ. ಇದರ ವಿರುದ್ಧವಾಗಿ ಅನೇಕ ದಂಗೆಗಳು ಭಾರತದಲ್ಲಿ ನಡೆಯುತ್ತವೆ. ಈ ಸಂದರ್ಭದಲ್ಲಿ ಲಾಹೋರ್ನಲ್ಲಿ ಲಾಲಾ ಲಜಪತ್ ರಾಯ್ ಅವರು ಒಂದು ದಂಗೆಯ ಮುಂದಾಳತ್ವವನ್ನು ವಹಿಸಿರುತ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಇವರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡುತ್ತಾರೆ ಮತ್ತು ಲಾಲಾ ಲಜಪತ್ ರಾಯ್ ಅವರಿಗೆ ತೀವ್ರ ರೀತಿಯ ಗಾಯಗಳು ಉಂಟಾಗುತ್ತವೆ. ಇದನ್ನು ತಿಳಿದ Bhagat Singh ಬ್ರಿಟಿಷರ ವಿರುದ್ಧ ಮತ್ತಷ್ಟು ಕೋಪಗೊಳ್ಳುತ್ತಾನೆ. ಈ ಲಾಠಿ ಚಾರ್ಜ್ ಮಾಡಿಸಿದ ಬ್ರಿಟಿಷರ ಅಧಿಕಾರಿ ಜೇಮ್ಸ್ ಸ್ಕಾಟ್ಸ್ನನ್ನು ಕೊಲ್ಲಲು Bhagat Singh, Chandrashekhar Azad, Rajguru ಒಟ್ಟಾಗಿ ಒಂದು ಯೋಜನೆಯನ್ನ ರೂಪಿಸುತ್ತಾರೆ. ಈ ಯೋಜನೆಯ ಪ್ರಕಾರ ಜೇಮ್ಸ್ ಸ್ಕಾಟ್ನನ್ನು ಕೊಲ್ಲಲು ಹೋದ ಇವರು ಅವನ ಬದಲಿಗೆ JP Saunders ಎಂಬ ಅಧಿಕಾರಿಯನ್ನ ಕೊಲ್ಲುತ್ತಾರೆ. ಇದು ಇವರು ಮಾಡಿದ ಒಂದು ತಪ್ಪಾಗಿದೆ. ಇದರಿಂದಾಗಿ Bhagat Singh ಮತ್ತು ಆತನ ಸಹಚರರು ತಮ್ಮ ವೇಷ ಮರೆಸಿಕೊಂಡು ಬೇರೆ ಸ್ಥಳಕ್ಕೆ ತೆರಳುತ್ತಾರೆ. ಒಂದು ವರ್ಷಗಳ ಕಾಲ ವೇಷ ಮರೆಸಿಕೊಂಡು ಬ್ರಿಟಿಷರ ಕೈಗೆ ಸಿಗದಂತೆ ಬದುಕುತ್ತಾರೆ. ಮುಂದೆ 1929ರಲ್ಲಿ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಎರಡು ಬಿಲ್ಗಳನ್ನು ಬ್ರಿಟಿಷರು ಪಾಸ್ ಮಾಡಲು ನಿರ್ಧರಿಸುತ್ತಾರೆ. ಮೊದಲನೇ ಬಿಲ್ ಎಂದರೆ ಅದು ಟ್ರೇಡ್ ಡಿಸ್ಪ್ಯೂಟ್ಸ್ ಬಿಲ್ ಮತ್ತು ಮತ್ತೊಂದು ಬಿಲ್ ಎಂದರೆ ಪಬ್ಲಿಕ್ ಸೇಫ್ಟಿ ಬಿಲ್. ಈ ಎರಡು ಬಿಲ್ಗಳನ್ನು ಆ ಸಂದರ್ಭದಲ್ಲಿ ಪಾಸ್ ಮಾಡಲು ನಿರ್ಧರಿಸಿರುತ್ತಾರೆ. ಈ ಸಂದರ್ಭದಲ್ಲಿ Bhagat Singh, ಬಟುಕೇಶ್ವರ್ ದತ್, Rajguru, Sukhdev ಅವರು ಒಟ್ಟಾಗಿ ಒಂದು ಯೋಜನೆಯನ್ನು ರೂಪಿಸುತ್ತಾರೆ. ಅದು ಸೆಂಟ್ರಲ್ ಅಸೆಂಬ್ಲಿಯ ಮೇಲೆ ಬಾಂಬನ್ನು ಹಾಕುವುದಾಗಿತ್ತು. ಈ ಯೋಜನೆಯಂತೆ 8 ಏಪ್ರಿಲ್ 1929ರಂದು ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಮೇಲೆ ಒಂದು ಲೋ ಇಂಟೆನ್ಸಿಟಿಯ ಬಾಂಬನ್ನು ಹಾಕುತ್ತಾರೆ. ಇದು ಲೋ ಇಂಟೆನ್ಸಿಟಿ ಬಾಂಬ್ ಆಗಿದ್ದರಿಂದ ಅಲ್ಲಿ ಯಾವುದೇ ರೀತಿಯ ಸಾವುಗಳು ಸಂಭವಿಸಲಿಲ್ಲ. ನಂತರ Bhagat Singh, Rajguru, Sukhdev ತಮ್ಮ ಸ್ವ ಇಚ್ಛೆಯಿಂದಲೇ ಬ್ರಿಟಿಷರ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. Bhagat Singh ಜೈಲಿನಲ್ಲಿ ಇದ್ದುಕೊಂಡು ಕೂಡ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ, ಬ್ರಿಟಿಷರ ಕೈದಿಗಳಿಗೆ ಬೇರೆ ರೀತಿಯ ವ್ಯವಸ್ಥೆ ಇದ್ದರೆ ಭಾರತದ ಕೈದಿಗಳಿಗೆ ಬೇರೆ ರೀತಿಯ ವ್ಯವಸ್ಥೆ ಏಕೆ ಇದೆ ಎಂದು ಬ್ರಿಟಿಷರನ್ನ ಪ್ರಶ್ನಿಸುತ್ತಾರೆ.
Bhagat Singh ಅವರು ಜೈಲಿನಲ್ಲಿದ್ದುಕೊಂಡೇ 300 ಪುಸ್ತಕಗಳನ್ನು ಓದುತ್ತಾರೆ. ಮುಂದೆ ಇವರಿಗೆ 24 ಮಾರ್ಚ್ 1931ರಂದು ಗಲ್ಲು ಶಿಕ್ಷೆ ಆಗಬೇಕೆಂದು ಕೋರ್ಟ್ ನಿರ್ಧರಿಸುತ್ತದೆ. ಈ ಸಂದರ್ಭದಲ್ಲಿ ದೇಶದ ಜನರು ದಂಗೆ ಏಳುತ್ತಾರೆ. ದೇಶದ ಎಲ್ಲ ಕಡೆ ಶೋಕ ಮೊಳಗುತ್ತದೆ. ಇದರಿಂದಾಗಿ ಬ್ರಿಟಿಷರು 24 ಮಾರ್ಚ್ 1931ರಂದು ನೀಡಬೇಕಿದ್ದ ಗಲ್ಲು ಶಿಕ್ಷೆಯನ್ನು ಒಂದು ದಿನ ಮುಂಚೆಯೇ ವಿಧಿಸುತ್ತಾರೆ. ಅಂದರೆ 23 ಮಾರ್ಚ್ 1931ರಂದೇ ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಲಾಗುತ್ತದೆ. ಗಲ್ಲಿಗೇರುವ ಸಂದರ್ಭದಲ್ಲಿ ಆತನ ಮುಖದಲ್ಲಿ ಮಂದಹಾಸ ಇತ್ತು ಮತ್ತು ಇಂಕ್ವಿಲಾಬ್ ಜಿಂದಾಬಾದ್ ಎಂದು ಘೋಷಣೆ ಮಾಡುತ್ತಾನೆ. ಈ ರೀತಿಯಾಗಿ Bhagat Singh ಒಂದು ವೀರ ಮರಣವನ್ನು ಹೊಂದುತ್ತಾನೆ.